ಜೇವರ್ಗಿ ಭಾಗದ ರೈತರ ಪರ ಧ್ವನಿಯಾಗಿ ಗುರುತಿಸಿಕೊಂಡಿರುವ ಮಲ್ಲಿನಾಥ್ ಬಿ ಬಿರಾದರ್ ರವರಿಗೆ ಈಗ ಜಿಲ್ಲಾ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ. Karnataka ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆಯ ಜಿಲ್ಲಾ ಕಾರ್ಯ ಅಧ್ಯಕ್ಷರಾದ ಸಂತೋಷ್ ಗೌಡ ಜಿ ಮಾಲಿ ಪಾಟೀಲ್ ರವರು ಈ ನೇಮಕಾತಿಯನ್ನು ಅಧಿಕೃತವಾಗಿ ಪ್ರಕಟಿಸಿದ್ದಾರೆ. ಸಂಘದ ರಾಜ್ಯ ಅಧ್ಯಕ್ಷರಾದ ಶಾಂತು ಪಾಟೀಲ್ ಹಾಗೂ ರಾಜ್ಯದ ಉಪಾಧ್ಯಕ್ಷರಾದ ಕಾಂತು ಪಾಟೀಲ್ ರವರ ಆದೇಶದ ಮೇರೆಗೆ ಈ ಆಯ್ಕೆ ನಡೆದಿದೆ. ಈ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷ ರಮೇಶ್ ಹವಾಲ್ದಾರ್, ಜಿಲ್ಲಾ ಸಂಚಾಲಕ ವಿಶ್ವನಾಥ್ ದೊರೆ, ರೈತ ಮುಖಂಡರಾದ ಶಿವನಾಗರಾಜ್ ಬಿರಾದರ್, ವೀರೇಶ್ ಬಿರಾದರ್, ಸೋಮಶೇಖರ್ ಹೂಗಾರ್ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದು ನೂತನ ಉಪಾಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸಿದರು. ಬ್ಯೂರೋ ರಿಪೋರ್ಟ್ ಮಹಂತೇಶಂ ಬಿರಾದಾರ್, ಯಡ್ರಾಮಿ.
Karnataka ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆ ರಾಜ್ಯ ಉಪಾಧ್ಯಕ್ಷರು ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ kalburgi ಜಿಲ್ಲೆಯ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ. ಜೇವರ್ಗಿ ಐಬಿಯಲ್ಲಿ ಹಂಗರ್ಗಾಪಿ ಮಲ್ಲಿನಾಥ್ ಬಿರಾದವರವರಿಗೆ ನೇಮಕ ಮಾಡಲಾಗಿದೆ ಎಂದು ಎಲ್ಲ kannada ಪರ, ರೈತ ಪರ ಎಲ್ಲರೂ ಏನೇ ತೊಂದರೆ ಇದ್ದರೂ ಅದು ಶಾಮೀಲಾಗಿದ್ದವರ ಜೊತೆ, ಅಧಿಕಾರಿಗಳ ಜೊತೆ ವಿರುದ್ಧ ಹೋರಾಟ ಮಾಡಬೇಕು, ರೈತರಿಗೆ ನ್ಯಾಯ ಒದಗಿಸಿಕೊಡ್ಬೇಕಂತೇಳಿ ನಮ್ಮ ಸಂಘಟನೆ ಕಡೆಯಿಂದ ಇವರಿಗೆ ಜಿಲ್ಲಾ ಉಪಾಧ್ಯಕ್ಷ ನೇಮಕ ಮಾಡಲಾಗಿದೆ. ಧನ್ಯವಾದಗಳು.